ಸುಮಾರು ವರ್ಷಗಳಿಂದ ಬೀದಿಯಲ್ಲಿ, ಬಸ್ ಸ್ಟಾಪ್ಗಳಲ್ಲಿ, ಅಂಗಡಿ ಮುಂದಗಡೆ ಮಲ್ಕೊಳ್ತಾ ಇದಾರಂತೆ ಇವರು.
ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನುಕೋಟಿ ಕೂಗು ಇದೆ. ಗ್ರಾಚಾರ ಬರಿಯೋ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ.
ಯಾರು ಸಂಬಂಧಿಕರು ಯಾರು ಕರೆಯಲ್ಲ.
ಕಷ್ಟ ಆಯ್ತು. ಅಯ್ಯೋ, ಸಂಬಂಧಿಕರು ಕರೆದಿಕ್ಕಂಗಿದ್ದಿದ್ರೆ ನಾನು ಯಾಕೆ ಈಚೆಗೆ ಬರ್ಬೇಕಾಯ್ತು?
ಸೊ ಇಲ್ಲಿಗೆ ಬಂದಿರೋರ್ನ ಯಾವತ್ತೂ ಆಚೆ ಕಳಿಸೋ ಮಾತೇ ಇಲ್ಲ. ಹೊಟ್ಟೆ ತುಂಬಾ ಊಟ, ಮೈ ತುಂಬಾ ಬಟ್ಟೆ, ಮಲ್ಗೋದಕ್ಕೆ ಜಾಗ. ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಸುಮಾರು ವರ್ಷಗಳಿಂದ ಬೀದಿಯಲ್ಲಿ, ಬಸ್ ಸ್ಟಾಪ್ಗಳಲ್ಲಿ, ಅಂಗಡಿ ಮುಂದಗಡೆ ಮಲ್ಕೊಳ್ತಾ ಇದಾರಂತೆ ಇವರು. ಸೊ ಇವರು ಯಾಕೆ ಅಲ್ಲಿ ಮಲಗ್ತಾ ಇದಾರೆ ಅಂತ ನನ್ಗೂ ಕೂಡ ಗೊತ್ತಿಲ್ಲ. ಊರು ಕೇಳಿದಾಗ ಹೇಳ್ತಾರೆ ಮಂಚಿನ ಬೇಲೆ ಅಂತ. ತಾತ ನಮಸ್ಕಾರ, ಯಾವ ಊರು?
ಮೆಣಸಿನ ಬೆಲೆ.
ಮಂಚಿನ ಬೆಲೆನಾ? ಮಕ್ಳೆಲ್ಲ ಎಲ್ಲಿದ್ದಾರೆ?
ಅಯ್ಯೋ, ಎಲ್ಲೆಲ್ಲ ಅವರು ಮಕ್ಕಳು ನಮ್ಮ ಹತ್ರ ಇಲ್ಲ, ಊರಲ್ಲಿಲ್ಲ, ಅಲ್ಲಿ ಎಲ್ಲೆಲ್ಲ ಅವರಪ್ಪ.
ಮತ್ತೆ ಇನ್ನೆಲ್ಲವ್ರೆ? ಹೆಂಡತಿ ಎಲ್ಲವ್ರೆ?
ಜಯಂತಿ ಎಲ್ಲ ಒಂದು ಅವರೆಲ್ಲ ಮಕ್ಕಳ ಮರಿ ಎಲ್ಲ ಕರ್ಕೊಂಡು ಹೋದ್ರು.
ಅಣ್ಣ ತಮ್ಮ?
ಅಂತಂದಿರವ್ರೆ.
ಹಾ
ಏನ್ ಅವರು ಒಬ್ಬ ಡ್ರೈವರು, ಗೌರ್ಮೆಂಟ್ ಡ್ರೈವರು, ಇನ್ನೊಬ್ಬ ವಾಚ್ಮೀನು ಜಾಮೂನ್ ತಗೋ, ಹಂಗ ಇದು ಸತ್ತ ಮುಟ್ಬಿಟ್ಟದೆ.
ಹಾ ಹಾ ಹಾ
ಈ ಸ್ವಲ್ಪ ಕಾಲಾಗದೆ.
ಹಾ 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 ಇರು.
ಹ್ಮ್
ಇಲ್ಲ ಹಂಗಾರೆ ನಿಮ್ಗೆ.
ಯಾರು ಇಲ್ಲವಪ್ಪ.
ಮತ್ತೆ ಇಷ್ಟು ದಿನ ಎಲ್ಲಿ ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅಲ್ಲಿ ಇಲ್ಲಿ ಭಿಕ್ಷೆ ಮಾಡೋದು, ಭಿಕ್ಷೆ ಮಾಡೋದು, ಮನೆ ಕಳಕಲ್ಲೆಲ್ಲ ಪಡ್ಸಾಲೆ, ಅಲ್ಲಿ ಇಲ್ಲಿ ಪಡ್ಸಾಲೆ ಮೇಲೆ ಮನೆ ಕಳ.
ಭಿಕ್ಷೆ ಬೇಡೋದು. ಮಲ್ಕೊಳಕ್ಕೆ? ಹಾ, ಕಷ್ಟ ಆಗಲ್ವಾ?
ಕಷ್ಟ ಅಂದ್ರೆ ಏನ್ ಮಾಡೋಣ?
ಹ?
ಕಷ್ಟ ಅಂದ್ರೆ ಏನ್ ಮಾಡೋಣ?
ಯಾರು ಸಂಬಂಧಿಕರು ಯಾರು ಕರೆಯಲ್ಲ.
ಕಷ್ಟ ಆಯ್ತು. ಅಯ್ಯೋ, ಸಂಬಂಧಿಕರು ಕರೆದಿಕ್ಕಂಗಿದ್ದಿದ್ರೆ ನಾನು ಯಾಕೆ ಈಚೆಗೆ ಬರ್ಬೇಕಾಯ್ತು?
ಅಲ್ಲ ಪಾಪ ರೋಡ್ ರೋಡಲ್ಲಿ ತಿರುಗ್ತಾ ಇದೆಯಲ್ಲ ತಾತ, ಈ ವಯಸ್ಸಲ್ಲಿ, ಈ ಚಳಿಲಿ.
ಹ್ಮ್ ಹೌದು.
ಹ, ಈಗ ನಮ್ದು ashrama ಇದು. ಸ್ನೇಹಿತರೆ, ಒಂದ್ ವಿಷಯ ನಾನು ನಿಮ್ಗೆ ಹೇಳ್ಬೇಕು. ಇವ್ರ ಹೆಸರು ಬಂದ್ಬಿಟ್ಟು ರಕ್ಷಿತಾ ಆರ್ ಅಂತ. ಪಾಪ ಅವರು ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಟ್ಟಿಲ್ಲ. ಈ ವ್ಯಕ್ತಿನ ನೋಡಿ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಿರೋದನ್ನ ಗಮನಿಸಿ ಆ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಮಾಡಿಸಿ janasnehi ಆಶ್ರಮಕ್ಕೆ ಕಳ್ಸಿಕೊಟ್ಟಿದ್ದಾರೆ. ಲೆಟರ್ ಕೂಡ ಕಳ್ಸಿಕೊಟ್ಟಿದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರು ಹೇಳ್ತಿರೋದು ನಿಜಾನೂ ಇರ್ಬೋದು, ಸುಳ್ಳು ಇರ್ಬೋದು, ನಂಗೆ ಗೊತ್ತಿಲ್ಲ. ಅವ್ರ ವಾರಸುದಾರರು, ಅವರ ಸಂಬಂಧಿಕರು ಯಾರಾದ್ರೂ ಇದ್ರೆ ಬಂದ್ ಕರ್ಕೊಂಡೋಗ್ಲಿ ಅಂತ. ನೋಡಿ, ಕಂಪ್ಲೀಟ್ ವಯಸ್ಸಾಗ್ಬಿಟ್ಟಿದೆ. ನೀವು ನೋಡ್ತಾ ಇದೀರಾ, ಶೇಕ್ ಆಗ್ತಿದಾರೆ. ಅಂದ್ರೆ ತುಂಬಾ ಚಳಿ ಇರೋದ್ರಿಂದ ಈ ಮಳೆ ಅಂದ್ರೆ ಈ ಚಳಿಲಿ ಸ್ವೆಟರ್ ಇಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಂತದ್ರಲ್ಲಿ ಇವರು ಬಸ್ ಸ್ಟಾಪ್ ಗಳಲ್ಲಿ, ಅಲ್ಲಿ ಇಲ್ಲಿ ಅಂಗಡಿಗಳ ಹತ್ರ ಮಲಗ್ತಾ ಇದ್ರಂತೆ. ತಾತ, ಈಗ ನಮ್ಮ ಆಶ್ರಮದಲ್ಲಿ ಇರ್ತೀರಾ?
ಹಾಂ, ಇರ್ತೀವಿ.
ಇಲ್ಲಿ ಎಣ್ಣೆ ಗಿಣ್ಣೆ ಕೊಡಲ್ಲ
ಇಲ್ಲ, ನಮಗೇನು ಬೇಡ.
ಯಾಕೆ?
ಎಣ್ಣೆ ಎಣ್ಣೆ ಗಿಣ್ಣೆ ಯಾವತ್ತೂ ಅಪರೂಪ. ನಾನು ನೆರವಿಗಿರ್ವೆ ಆದ್ರೆ ಅವಾಗ
ಹಾ ಹಾ ಊಟ ಊಟ
ಊಟ ಮಾಡಿನಿ.
ಈಗ ಇಲ್ಲಿ ಊಟ ಮಾತ್ರ ಇರ್ತದೆ, ಮಲ್ಕೊಳಕ್ ಒಂಚೂರು ಜಾಗ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಂಡ್ ಇರ್ಬೇಕು.
ಹಾ, ಹೌದು, ಆಯ್ತು ಆಯ್ತು.
ಅವರು ರಕ್ಷಿತಾ ಅಂತ ಕರ್ಕೊಂಬಂದ್ರಲ್ಲ, ಸರಿ ಅಕ್ಷತಾ ಅಂತ ಕರ್ಕೊಂಬಂದ್ರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ?
ಹ್ಮ್ ಹ್ಮ್ ಅವ್ರಿಗೆ ಆ ಭಗವಂತ ಅವ್ರಿಗೆ ಒಳ್ಳೇದಾಗಲಿ.
ಹ್ಮ್
ಅದೇ ಬೇಡೋದು.
ಮಳ ಈಗ ನನ್ಗೊಂದ್ ಪ್ರಶ್ನೆ ತಾತ, ರೋಡಲ್ಲಿ ಮಲ್ಕತ್ತಾ ಇದ್ರಲ್ಲ, ಕಷ್ಟ ಆಗಲ್ವಾ ರೋಡಲ್ಲಿ ಮಲ್ಗಕ್ಕೆ?
ಹ್ಮ್ ಹ್ಮ್ ಅಯ್ಯೋ ಸ್ವಾಮಿ, ರೋಡಲ್ಲಿ ಮಲಗಿದ್ರೆ ಕಷ್ಟ ಅಂದ್ರೆ ಏನ್ ಮಾಡೋಣ? ನಾನು ತಂದಿರೋದು
ಹ್ಮ್ ಅಂದ್ರೆ ನಾವು ಪಡ್ಕೊಂಡ್ ಬಂದಿರೋದು ಅಂತ, ನಾವು ಪಡ್ಕೊಂಡ್ ಬಂದಿರೋದು ನಾವು ಅನುಭವಿಸ್ಬೇಕು, ಹಾ ಅಲ್ವಾ?
ಅಂತ ಅನುಭವಿಸ್ಬೇಕು. ಹ್ಮ್ ನಿಜ.
ಸೊ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವ್ಯಕ್ತಿ ಪರಿಸ್ಥಿತಿ, ರಸ್ತೆಯಲ್ಲಿ ಮಲಗ್ತಾ ಇದ್ರು, ಅನಾಥವಾಗಿದ್ರು, ಆ ಯಾರೂ ಇಲ್ಲ ಅಂತೇಳಿ ಪ್ರತಿದಿನ ಭಿಕ್ಷಾಟನೆ ಮಾಡಿ ಪ್ರತಿದಿನ ಭಿಕ್ಷಾಟನೆ ಮಾಡಿ ತನ್ನ ಹೊಟ್ಟೆನ ತುಂಬಿಸ್ಕೊಳ್ತಾ ಇದ್ರಂತೆ. ಇವಾಗ ಆ ಒಬ್ರು ಆ ಸಹಾಯ ಮಾಡಿದ್ದಕ್ಕೆ ಇವತ್ತು janasnehi ಆಶ್ರಮದ ಬಾಗಿಲಿಗೆ ಬಂದಿದ್ದಾರೆ. ಸೊ ಇಲ್ಲಿಗೆ ಬಂದಿರೋರ್ನ ಯಾವತ್ತೂ ಆಚೆ ಕಳ್ಸೋ ಮಾತೇ ಇಲ್ಲ. ಹೊಟ್ಟೆ ತುಂಬಾ ಊಟ, ಮೈ ತುಂಬಾ ಬಟ್ಟೆ, ಮನ್ಗೋದಕ್ ಜಾಗ. ಸೊ ಬನ್ನಿ ನಮ್ಮ ಆಶ್ರಮಕ್ಕೆ ಹೋಗೋಣ, ಬನ್ನಿ ಬನ್ನಿ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.